ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಗುರುಗಳಾದಂತಹ ಶ್ರೀ ಶ್ರೀ ಕಲ್ಯಾ ಶ್ರೀಕಾಂತಾಚಾರ್ಯರವರು ಹಾಗೂ ವೇದಿಕೆಯ ಮೇಲೆ ಆಸೀನ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಂದು ಪೇಜಸ್ ಎಲ್ಲ ಇತ್ತಲ್ಲ, ಎಲ್ಲಿ ನಿನ್ ಕೊಡ್ತಿದ್ದು ನಿನ್ನ ಹತ್ರ ಬಂದಿದ್ಯಾ ನನಗೆ? ಉದ್ಘಾಟನೆ ಜ್ಯೋತಿ ಬೆಳಗುವುದರ ಮೂಲಕ ಶ್ರೀಯುತ ನಾಗರಾಜು ಬೈರಿ ಸರ್ ಅವರು ಹಾಗೂ ಗುರುಗಳಾದಂಥ ಶ್ರೀ ಕಲ್ಯಾ ಶ್ರೀಕಾಂತಾಚಾರ್ಯರವರು ಹಾಗೂ ಇನ್ನುಳಿದ ಗಣ್ಯಾತೀತರು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರಿಗೆ ಸಂಸ್ಥೆಯ ಪರವಾಗಿ ಅಭಿನಂದನೆಗಳು.
ಇದಕ್ಕೆಲ್ಲ ನನಗೆ ಸಹಾಯ ಹಸ್ತವಾಗಿ ನಿಂತಿರ್ತಕ್ಕಂಥವ್ರು ಈ ವೇದಿಕೆಯಲ್ಲಿ ನೆರೆದಿರ್ತಕ್ಕಂಥ ನನ್ನ ಆತ್ಮೀಯರು, ಗುರುಗಳು, ಹಿರಿಯರು. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಸಂಗೀತ ಅಭ್ಯಾಸವನ್ನು ಮಾಡೋದು ಮೊದಲನೆಯದಾಗಿ ನನ್ನ ಗುರುಗಳಾದ ಮಂಜುಳಾ ಪ್ರಭಾಕರ್ ಅವರು ನನ್ನ ಮೊದಲನೇ ಗುರುಗಳು. ಅವರ ಹತ್ರ ಜೂನಿಯರ್ ಅಭ್ಯಾಸ ಮಾಡಿದೆ. ಅದಾದ ನಂತರ ಅವರು ಬೆಂಗಳೂರಿಗೆ ಶಿಫ್ಟ್ ಆದರು. ಮತ್ತು ಸೀನಿಯರ್ ಅಭ್ಯಾಸನ ಶ್ರೀಮತಿ ಇಂದ್ರಾಣಿ ಅನಂತರಾಮರವ್ರ ಹತ್ರ ನಾನು ಅಲ್ಲೂ ನನಗೆ ಕಲಿಯೋದಕ್ಕೆ ಅವಕಾಶ.
ಬೇಕೇ? ಇದು ನಮ್ಮ ಪ್ರಶ್ನೆ. ಯಾಕೆಂದರೆ ನಾನೀಗ ಹೇಳಿದ್ನಲ್ಲ ಶ್ಲೋಕ, ಅದರಲ್ಲಿ ಹೇಳಿದ ಹಾಗೆ ನಮ್ಮ ವಿದ್ಯಾಧಿದೇವತೆಯನ್ನು ಶಾರದೆಯನ್ನಾಗಿ ಮಾಡಿದ್ದಾರೆ, ಸಂಪತ್ತಿನ ಒಡತಿಯನ್ನು ಲಕ್ಷ್ಮಿಯನ್ನಾಗಿ ಮಾಡಿದ್ದಾರೆ, ಶಕ್ತಿ ದೇವತೆಯನ್ನಾಗಿ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಮಹಿಳಾ ಮಣಿಗಳನ್ನು ಇವತ್ತು ಸನ್ಮಾನ ಮಾಡತಕ್ಕಂತಹ ಭಾಗ್ಯ ನಮ್ಮೆಲ್ಲರದಾಗಿದೆ. ವಿದುಷಿ ಮಂಜುಳಾ ಪ್ರಭಾಕರ್ ಅವರು ಹಾಗೂ ಶ್ರೀಮತಿ ಲೀಲಾ ಪ್ರಕಾಶ್ ಮೇಡಮ್ ರವರು, ಶ್ರೀಮತಿ ಡಾಕ್ಟರ್ ರೇಖಾ ಅರುಣ್ ರವರು, ಶ್ರೀಮತಿ ಡಾಕ್ಟರ್ ರೇಖಾ ಮನಶಾಂತಿರವರು, ವಿದುಷಿ ಮಂಜುಳಾ ಪ್ರಭಾಕರ್ ರವರು, ಶ್ರೀಮತಿ ಶಿಲ್ಪಾ ಕೇರವರು, ಶ್ರೀಮತಿ ವೀಣಾ KS ರವರು ಸನ್ಮಾನವನ್ನು ನೆರವೇರಿಸಿಕೊಟ್ಟಂತಹ ಪರಮ ಪೂಜ್ಯರಿಗೆ ಹಾಗೂ ಅಧ್ಯಕ್ಷರಾದ ನಾಗರಾಜ ಬೈರಿ ಸರ್ ಅವರಿಗೆ ಹಾಗೂ ಉಳಿಸ್ಕೊಂಡು ವಕೀಲರು ಹಾಗೂ ಹಾಗೆ ಈ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತು ಈ ಸಂಸ್ಥೆಗೆ ಬೇಕಾದಂತಹ ಪರವಾಗಿ ಒಂದು ಕಿರು ನೆನಪಿನ ಕಾಣಿಕೆ ಹಾಗೂ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ಹರ್ಷ ವ್ಯಕ್ತಪಡಿಸ್ತಾ ಇದ್ದೇವೆ. ಸನ್ಮಾನವನ್ನ ಸ್ವೀಕರಿಸಿ.
ಮಹಿಳಾ ದಿನಾಚರಣೆ ಅಂತ ನಾವೇನು ಆಚರಣೆ ಮಾಡ್ತಾ ಇದ್ದೇವೆ, ಇದು ಈ ಒಂದು ದಿನದ ಆಚರಣೆ ಆಗಬಾರದು, ದಿನಾ ಆಚರಣೆ ಆಗಬೇಕು. ಎರಡು ವ್ಯತ್ಯಾಸ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತವಾಗಿ 7 ಜನ ಸಾಧಕಿಯರು, ಅವರೆಲ್ಲರಿಗೂ ಕೂಡ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪರವಾಗಿ ಹಾಗೆ ನಾಟ್ಯ ಸ್ವರಾಂಜಲಿ ಸಂಗೀತದ ಶಾಲೆ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸಂಗೀತ ಮತ್ತು ಅವರ ಜನಚೈತನ್ಯ ಫೌಂಡೇಶನ್ ಸೇರಿಕೊಂಡು ಒಂದು ಕಾರ್ಯಕ್ರಮ ನೈಜ ಸಂಗೀತದೊಂದಿಗೆ ಯಾಕೆ ಮಾಡಬಾರ್ದು ಅಂಥೇಳಿ ಆ ಕಾರ್ಯಕ್ರಮದಲ್ಲಿ ನಮ್ಮ ಪುಷ್ಪಲತಾ ಮೇಡಮ್ ಅವರು ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ನ ಪರವಾಗಿ 2 ಹಾಡನ್ನು ಹಾಡಿದ್ರು. ಒಂದು ತೆರೆದಿದೆ ಮನೆ ಬಾ ಅತಿಥಿ. ಜನ ಎಲ್ಲ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳಿದ್ರು. ಆದರೂ ಕೂಡ ಒನ್ಸ್ ಮೋರ್ ಕೊಡೋಕ್ಕೆ ಬೇರೆ ಗಾಯಕರು ಕಾಯ್ಕೊಂಡಿದ್ರಿಂದ ಯಾವ ಒನ್ಸ್ ಮೋರ್ ಆಗಲಿಲ್ಲ ಅಲ್ಲಿ. ಭಾಳ ಖುಷಿಯಾಯಿತು. ಅದೊಂದು ರೀತಿ ಭಾವ ತರಂಗ ಅಂಥೇಳಿ ತುಂಬ ಹಿಟ್ಟಾಗಿ ಪೇಪರಲ್ಲಿ ಕೂಡ ಬಹಳ ಫೀಡ್ಬ್ಯಾಕ್ ತುಂಬ ಚೆನ್ನಾಗಿ ಬಂತು. ಎಲ್ಲ ನಮ್ಮವರೇ, ಈಗ ನೀವು ಕೂಡ ನಮ್ಮವರಾಗಿದ್ದೀರಿ. ಈ ಕಾರ್ಯಕ್ರಮಗಳು ಇದೇ ರೀತಿ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಏನು ನೀವು ನಾಟ್ಯ ಸ್ವರಾಂಜಲಿಸ್ತಾ ಇದೊಂದು ವೇದಿಕೆ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಒಂದು ವಿಶೇಷವಾಗಿತ್ತು ಇವತ್ತು. ಕೊನೆ ಕೊನೆಯಲ್ಲಂತೂ ಬಹಳ ನಾನು ಎಂಜಾಯ್ ಮಾಡಿದೆ. ಇದೇನು ವೇದಿಕೆ ಕಾರ್ಯಕ್ರಮ ಎಲ್ಲ ಒಂದು ರೀತಿ ಚರ್ಚಾಗೋಷ್ಠಿನೇ ಆಗ್ಬಿಟ್ಟಿತ್ತು. ಆದರೂ ಕೂಡ ನಾವು ನೋಡ್ತಾ ಹೋದರೆ ಲೀಲಾ ಪ್ರಕಾಶ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಪುರುಷ ಪ್ರಧಾನ ಸಮಾಜ ಸಂಪೂರ್ಣ ಅಧಿಕಾರ ಇನ್ನೂ ಕೊಟ್ಟಿಲ್ಲ, ನಮ್ಗೆ ಸ್ವಾತಂತ್ರ್ಯ ಕೊಟ್ಟಿಲ್ಲ, ಪ್ರೋತ್ಸಾಹ ಇನ್ನೂ ಕೂಡ ಕಡಿಮೆ ಇದೆ ಅಂತೇಳಿ. ಅದಕ್ಕೆ ಗುರುಗಳು ಬೇರೆ ರೀತಿಯೇ ಅವರ ಒಂದು ಇದರ ರೀತಿಯೇ ಹೇಳ್ತಾ ಹೋದರು. ನೋಡಿ, ಇದು ದಿನ ನಮ್ಮ ಆಚರಣೆ ಆಗಬೇಕು ಮಹಿಳಾ ದಿನಾಚರಣೆ ಅಂತೇಳಿ. ಇದು ಮಹಿಳೆಯರಿಗೆ ನಮ್ಮ ಪುರಾಣಗಳಿಂದ ಇಲ್ಲಿವರೆಗೆ ಎಷ್ಟು ನಮ್ಮ ಪ್ರಾಶಸ್ತ್ಯವನ್ನು ನೀಡ್ಕೊಂಡು ಬರ್ತಾ ಇದ್ದಾರೆ. ಅದು ಪುರಾಣದಲ್ಲಿ ಎಷ್ಟು ನಮಗೆ ಅವರು ಮಹಿಳೆಯರಿಗೆ ಮಾತೃಸ್ಥಾನ ಕೊಟ್ಟಿದ್ದಾರೆ ಅಂತೆಂತ ಹೇಳ್ಕೊಂಡು ಬರ್ತಾ ಇದ್ರು. ನನಗೆ ಈಗಂತೂ ಬಹಳಷ್ಟು ಮಹಿಳಾ ದಿನಾಚರಣೆ ಕಾರ್ಯಕ್ರಮಗಳನ್ನ ನಾನು ನೋಡ್ತಾನೆ ಇದ್ದೀನಿ. ಎಲ್ಲ ಕಡೆ ಹೇಳ್ತಾರೆ ಮಹಿಳೆಯರು ಅಂದರೆ ಮಹಾಲಕ್ಷ್ಮಿಯರಿದ್ದಂಗೆ ಅಂತೇಳಿ. ಅದಕ್ಕೆ ನಮ್ಮ ಶ್ರೀಕಾಂತಾಚಾರ್ಯ ಹೇಳ್ದಂಗೆ ಏನೂ ಇಲ್ಲ. ಅದಕ್ಕೆ ಯಾಕೆ ಮಹಿಳೆಯರನ್ನ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ ಅಂತಂದರೆ, ಅವರು ತವ್ರ ಮನೆಯನ್ನು ಉದ್ಧಾರ ಮಾಡ್ತಾರೆ, ಗಂಡನ ಮನೆಯನ್ನು ಉದ್ಧಾರ ಮಾಡ್ತಾರೆ ಅಂತೇಳಿ. ನಿಜ, ಎರಡೂ ಕಡೆ ಉದ್ಧಾರ ಮಾಡಿದಾಗ ಮಹಾಲಕ್ಷ್ಮಿ ಇರ್ತಾನೆ. ಉದ್ಧಾರ ಆಗೋದು ಯಾವಾಗ? ಸಂಪತ್ತು ಲಕ್ಷ್ಮಿ ಎಲ್ಲ ನೆಲೆಸಿದಾಗ, ಸರಸ್ವತಿ ನೆಲೆಸಿದಾಗ ಆ ಎರಡು ಕಾರ್ಯನ ಅವ್ರು ಮಾಡ್ತಾ ಇದ್ದಾರೆ. ಮನೆಗೆ ಬಂದು ನೀವು ಸಂಸಾರ ನೋಡ್ಕೋ, ಮಕ್ಕಳನ್ನ ನೋಡ್ಕೋ, ಫಸ್ಟು ನಿನ್ನ ಜವಾಬ್ದಾರಿ ಇದು ಅಂತೇಳಿ ಆ ಲಕ್ಷ್ಮಿನ ಒಳಗೆ ಕೂರಿಸ್ತಾರಲ್ಲ, ಅದಕ್ಕೆ ಅವ್ರಿಗೆ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ ಅಂತೇಳಿ. ನಿಜವಾಗ್ಲೂ ಮಹಾಲಕ್ಷ್ಮಿಯರ ಕೆಲಸನ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸರ್ಕಾರಗಳಂತೂ ಒಂದೊಂದು ನಾಣ್ಣುಡಿನೇ ಕಟ್ಬಿಟ್ಟಿದೆ, ಹೆಣ್ಣು ಅಂದರೆ ಸಂಸಾರದ ಕಣ್ಣು, ಹೆಣ್ಣೊಂದು ಕಲಿತರೆ ಸಂಸಾರವೇ ಕುಟುಂಬವೇ ಕಲ್ತಂತೆ ಅಂತ. ನಿಜ. ಇವೆಲ್ಲದರಿಂದ ಒಂದಂತೂ ನಿಜ, ಎಲ್ಲಿ ಮಹಿಳೆಯರು ಸಂತೋಷದಿಂದ ಇರ್ತಾರೋ, ಗೌರವ ಪ್ರೀತಿಯಿಂದ ಅನುಭವಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತೇಳಿ, ಸಂತೋಷ ನೆಲೆಸುತ್ತೆ, ದೇಶ ಸುಭಿಕ್ಷವಾಗುತ್ತೆ ಅಂತೇಳಿ. ಈ ಸಂದರ್ಭದಲ್ಲಿ ಹೆಣ್ಣಿಗೆ ಯಾವ ರೀತಿ ಹೆಸರು ಕೊಡಬೇಕೆ ಅಂತ ಗೊತ್ತಾಗಲಿಲ್ಲ ಅಂತೇಳಿ ಜಿ.ಎಸ್. ಶಿವರುದ್ರಪ್ಪನವರು ಬರೀತಾರೆ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ. ಎಲ್ಲ ಸ್ತ್ರೀಯರಿಗೂ ಕೂಡ ಜಿ.ಎಸ್. ಶಿವರುದ್ರಪ್ಪನವರು ಇಂಥ ಮಾತನ್ನು ಹೇಳಿದಂಥ ಜಿ.ಎಸ್. ಶಿವರುದ್ರಪ್ಪನವ್ರಿಗೆ ನಾವು ಯಾವಾಗಲೂ ಕೂಡ ನಮನಗಳನ್ನ ತಿಳಿಸ್ತಾ, ಈ ಸಂಸ್ಥೆಗಳಿಂದ ನಮ್ಮ ಸಂಸ್ಕೃತಿ ಸಂಸ್ಕಾರಗಳು ಎಲ್ಲ ಕೂಡ ಬದುಕಿದೆ. ಇಂಥ ಸಂಸ್ಥೆಗಳು ಹೆಚ್ಚು ಬೆಳೀಲಿ. ಅದಕ್ಕೆ ಬೇಕಾಗಿರೋಂಥದ್ದು ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಮಯ. ಅವ್ರು ಮಾಡಿದಾಗ ನೀವು ಕೊಡುವಂಥ ಒಂದು ಚಪ್ಪಾಳೆಯಿಂದ ಇಂಥ ಸಂಸ್ಥೆಗಳು ಇನ್ನೊಂದಷ್ಟು ಹೆಚ್ಚಿಗೆ ಬೆಳೆಯುತ್ತದೆ.
ಶಿವಕುಮಾರ್ ಅವರು ಕೂಡ ತಮ್ಮ ಸಂಗಾತಿಗೆ ಆ ನಿಟ್ಟಿನಲ್ಲಿ ಸಾಕಷ್ಟು ಸಪೋರ್ಟನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ.